Hi friends, welcome back to my channel. So ನಾನಿವತ್ತು ಮೊಳಕೆ ಹುರುಳಿಕಾಳು ಉಪ್ಸಾರು ಹಾಗೆ ಉಪ್ಸಾರು ಖಾರ ಮತ್ತು ಸೊಪ್ಪಿನ ಪಲ್ಯ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸೊ ನಾನಿಲ್ಲಿ ಮೊಳಕೆ ಕಾಳು ಮತ್ತು ಸ್ವಲ್ಪ ಕಡಲೆಕಾಳು ಇಲ್ಲಿ ಇಷ್ಟನ್ನು ಮೊಳಕೆ ಬರೆಸಿ ಇಟ್ಕೊಂಡಿದ್ದೀನಿ. ಸೊ ಫಸ್ಟ್ ನಾನೇನು ಮಾಡ್ತೀನಿ ಅಂದರೆ, ಇಲ್ಲಿ ಹುರುಳಿಕಾಳು ಮತ್ತು ಇಪ್ಪತ್ತೈದು ಮೆಣಸಿನ್ಕಾಯಿ ಮತ್ತು ಎರಡು ಟೊಮೆಟೊ ಇದಿಷ್ಟನ್ನು ಸಹ ಕುಕ್ಕರಿಗೆ ಹಾಕಿ ಎಷ್ಟು ಬೇಕಷ್ಟು ನೀರು ಹಾಕಿ ಮು ಒಂದು ವಿಸಲ್ ಕೂಗಿಸ್ಕೊಂಡಿದ್ದೀನಿ. ಸೊ ನೀವು ಇಲ್ಲಿ ನೋಡ್ತಿದ್ದೀರಾ, ಸೊ ಟೊಮೆಟೊ ಬೆಂದಿದೆ, ಹುರುಳಿಕಾಳು ಬೆಂದಿದೆ. ಸೊ ಬೆಂದಿರೋಂಥ ಟೊಮ್ಯಾಟೊ ಮತ್ತು ಹುರುಳಿಕಾಳನ್ನ ತೆಗೆದು ಒಂದು ಬೌಲಿಗೆ ಹಾಕ್ಕೊತಿದ್ದೀನಿ. ಹಾಗೆಯೇ ಇಲ್ಲಿ ನಾನು ಏನು ಮೆಣಸಿನ್ಕಾಯಿ ಬೇಯಕ್ಕೆ ಹಾಕಿದ್ದೀನಿ, ಸೊ ಆ ಮೆಣಸಿನ್ಕಾಯಿನೂ ಸಹ ತೆಗೆದು ಒಂದು ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಿ. ಸೊ ಇಲ್ಲಿ ಮೆಣಸಿನ್ಕಾಯಿ ಮತ್ತು ಏನು ಟೊಮ್ಯಾಟೊ ಎತ್ತಿಟ್ಕೊಂಡಿದ್ದೀವಿ, ಎರಡೂ ಸಹ ಸ್ವಲ್ಪ ತಣ್ಣಗಾಗಬೇಕು. ಇಲ್ಲಿ ಖಾರದ ಕ್ವಾಂಟಿಟಿ ಮೇಲೆ ನಾವು ಮೆಣಸಿನ್ಕಾಯಿ ಎಷ್ಟು ಬೇಕು ಅಂತ ಹಾಕೋಬೇಕಾಗುತ್ತೆ. ನೆಕ್ಸ್ಟ್ ನಾನು ಅದನ್ನೆಲ್ಲ ಎತ್ತಿಟ್ಕೊಂಡ್ಮೇಲೆ ಇಲ್ಲಿ ಎರಡು ಮೂರು ಕಟ್ಟು ಸೊಪ್ಪನ್ನ ನಾನು ಏನು ಮಾಡಿದ್ದೀನಿ, ಚೆನ್ನಾಗಿ ಅದನ್ನು ಸೋಸ್ಕೊಂಡು ತೊಳೆದು ಹೆಚ್ಚಿಟ್ಕೊಂಡಿದ್ದೀನಿ. ಸೊ ಇದನ್ನು ಸಹ ಏನು ಮಾಡ್ತೀನಿ, ಕುಕ್ಕರಲ್ಲಿ ಸಪ್ಪೆ ಕಟ್ಟು ಏನು ಬೆಂದಿದೆ ಕಾಳು ಸಪ್ಪೆ ಕಟ್ಟು, ಸೊ ಅದರೊಳಕ್ಕೆ ಹಾಕಿ ಇದನ್ನು ಸಹ ಏನು ಮಾಡಬೇಕು, ಚೆನ್ನಾಗಿ ಸೊಪ್ಪು ಬೇಯಬೇಕು. ಸೊ ಅದಕ್ಕೆ ನಾನು ಇಲ್ಲಿ ಸೊಪ್ಪು ಹಾಕ್ತಾಯಿದ್ದೀನಿ ಕುಕ್ಕರ್ಗೆ. ಹಾಕ್ಬಿಟ್ಟು ಸ್ವಲ್ಪ ಹಾಗೆಯೇ ಪ್ರೆಸ್ ಮಾಡ್ತೀನಿ, ಸೊಪ್ಪು ಚೆನ್ನಾಗಿ ಬೇಯಲಿ ಅಂತ. ಸೊ ಸೊಪ್ಪನ್ನು ನಾನಿಲ್ಲಿ ಬೇಯೋಕ್ಕಿಡ್ತಾಯಿದ್ದೀನಿ. ಸೊ ಪ್ರೆಸ್ ಮಾಡಿದಾದಮೇಲೆ ಈಗ ನೋಡ್ತಾ ಇದ್ದೀರಾ ಹೇಗಿದೆ ಅಂತ. ಸೊ ಈಗ ಸೊಪ್ಪು ಚೆನ್ನಾಗಿ ಕುದೀತಿದೆ, ನೋಡ್ತಾ ಇದ್ದೀರಾ. ಸೊ ಇದನ್ನು ಏನು ಮಾಡ್ತೀನಿ, ಒಂದು ಸೊಪ್ಪು ಸೋರಿಕೋ ಜಾಲರಿ ಮತ್ತು ಅದ್ರ ಕೆಳಗಡೆ ಒಂದು ಪಾತ್ರೆ ಇಟ್ಟು ಅದನ್ನು ಸೊಪ್ಪನ್ನ ಇದ್ರೊಳಕ್ಕೆ ಹಾಕ್ತೀನಿ. ಸೊ ಇದರಿಂದ ಏನಾಗುತ್ತೆ, ಸಪ್ಪೆ ಕಟ್ಟು ಕೆಳಗೊಳ್ಕೊಳ್ಳುತ್ತೆ ಸೊಪ್ಪು ಮೇಲಿರೋದ್ರಿಂದ. ಇಲ್ಲಿ ಸಪ್ಪೆ ಕಟ್ಟೆಲ್ಲ ನೀಟಾಗಿ ಸೋರುತ್ತೆ ಸೊಪ್ಪಿಂದ. ಸೊ ಇದಾದಮೇಲೆ ಏನು ಮಾಡ್ತೀನಿ ನಾನು, ಇದಾದಮೇಲೆ ನಾನು ಉಪ್ಸಾರು ಖಾರಕ್ಕೆ ರೆಡಿ ಮಾಡ್ಕೊತೀನಿ. ಸೊ ಇಲ್ಲಿ ನಾನು ಮೊದಲೇ ಹೇಳ್ದಾಗೆ ಕ್ವಾಂಟಿಟಿ ಎಷ್ಟು ಬೇಕು ಅದ್ರ ಮೇಲೆ ಮೆಣಸಿನ್ಕಾಯಿ ತೊಗೋಬೇಕು ಅಂತ ನಾನು ಇಲ್ಲಿ ಇಪ್ಪತ್ತೈದು ಮೆಣಸಿನ್ಕಾಯಿ ತೊಗೊಂಡಿನಿ. ನಾಟಿ ಬೆಳ್ಳುಳ್ಳಿ ಒಂದು ಇಡೀ ನಾಟಿ ಬೆಳ್ಳುಳ್ಳಿ ತೊಗೊಂಡಿನಿ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದಷ್ಟು ಖಾರ ಘಮ ಬರುತ್ತೆ. ಮತ್ತು ನಾನು ಜೀರಿಗೆ, ಕಾಳು ಮೆಣಸು, ಸೊ ಕೊತ್ತಂಬರಿ ಸೊಪ್ಪು ಮತ್ತು ಹುಣಸೆಹಣ್ಣು ಮತ್ತು ಉಪ್ಪು ಇದಿಷ್ಟನ್ನು ಸಹ ನಾನಿಲ್ಲಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋತೀನಿ. ಸೊ ನಾನಿಲ್ಲಿ ಕಾಳು ಟೊಮೆಟೊನ ಇದಕ್ಕೆ ಹಾಕ್ಕೊತಿಲ್ಲ, ಬರೀ ಈಗ ಏನು ತೋರಿಸ್ತೀನಿ ನಾನು ಇಷ್ಟನ್ನು ಮಾತ್ರ ನಾನಿಲ್ಲಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊತೀನಿ. ಇದಕ್ಕೆ ನೀರು ಜಾಸ್ತಿ ಹಾಕೋಬಾರ್ದು. ನಾನಿಲ್ಲಿ ಹುಣಸೆಹಣ್ಣು ಸಹ ಸ್ವಲ್ಪ ನೆನೆಸಿ ಇದಕ್ಕೆ ಹಾಕ್ತಿದ್ದೀನಿ, ಯಾಕಂದರೆ ಚೆನ್ನಾಗಿ ಖಾರದಲ್ಲಿ ಚೆನ್ನಾಗಿ ಹುಣಸೆಹಣ್ಣು ಸವಿಯುತ್ತೆ. ಉಪ್ಪನ್ನು ಸಹ ನಾನು ರುಬ್ಬಕ್ಕೆ ಹಾಕ್ಕೊತೀನಿ. ಸೊ ರುಬ್ಬಕ್ಕೆ ಹಾಕೋದ್ರಿಂದ ಉಪ್ಪು ಸಹ ನುಣ್ಣಗಾಗುತ್ತೆ, ಖಾರ ಟೇಸ್ಟ್ ಬರುತ್ತೆ. ನಾನಿಲ್ಲಿ ಕಲ್ಲುಪ್ಪು ತೊಗೊಂಡಿದ್ದೀನಿ. ಕಲ್ಲುಪ್ಪು ಹಾಕೋದ್ರಿಂದ ಸ್ವಲ್ಪ ರುಚಿ ಚೆನ್ನಾಗಿರುತ್ತೆ. ಸೊ ಇವಾಗ ನಾನೇನು ಮಾಡ್ತೀನಿ, ಇದನ್ನು ಜಾರಿಗೆ ಹಾಕಿ ಸೊ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಇಲ್ಲಿ ಖಾರ ತರ್ತರಿಯಾಗಿ ರುಬ್ಬಿದೆ, ಸ್ವಲ್ಪ ನೀರು ಹಾಕಬೇಕು. ಸೊ ಅದಕ್ಕೆ ಏನು ಮಾಡ್ತೀನಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮತ್ತೆ ರುಬ್ಬಿ ಇದು ನೋಡಿ ಈಗ ನುಣ್ಣಗಾಗಿದೆ ಖಾರ. ಸೊ ಈ ಥರ ಸಣ್ಣಗಾಗಬೇಕು. ಸೊ ಇದನ್ನು ನಾನೀಗ ಏನು ಮಾಡ್ತೀನಿ, ಒಂದು ಕಂಟೈನರಿಗೆ ಸ್ಟೋರ್ ಮಾಡ್ತೀನಿ. ಸೊ ಈ ಕಂಟೈನರ್ಗೆ ಹಾಕಿದ್ರೆ ನಾವೇನು ಮಾ ಖಾರ ಏನಾಗುತ್ತೆ, ಒಂದು ನಾವು ಈ ಖಾರನ ಒಂದು ಹದಿನೈದು ದಿನ, ಒಂದು ವಾರದಿಂದ ಹದಿನೈದು ದಿನ ನಾವು ಇದನ್ನು ಸ್ಟೋರ್ ಮಾಡ್ಬೋದು.
ನಾವೇನು ಹುರುಳಿಕಾಳು ಮತ್ತು ಟೊಮೆಟೊ ಎತ್ತಿಟ್ಕೊಂಡಿದ್ವಿ, ಈಗ ಅದು ತಣ್ಣಗಾಗಿದೆ. ಅದನ್ನು ಸಹ ನಾನಿವಾಗ ಜಾರಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಸೊ ಇವಾಗ ಇದು ಗ್ರೈಂಡ್ ಆಗಿದೆ. ಇದನ್ನೇನು ಮಾಡ್ತೀನಿ ನಾನು, ಒಂದು ಪಾತ್ರೆಗೆ, ನಾವು ಯಾವ ಪಾತ್ರೆಗೆ ಸಾಂಬಾರು ಮಾಡ್ತೀವೋ ಆ ಪಾತ್ರೆಗೆ ಹಾಕ್ತೀನಿ. ಹಾಕಿಬಿಟ್ಟು ಅದಕ್ಕೇನು ಮಾಡ್ತೀನಿ, ಸ್ವಲ್ಪ ನೀರು ಹಾಕ್ಬಿಟ್ಟು ಅದು ಜಾರಲ್ಲಿ ಏನು ಮಸಾಲೆ ಹಾಗೆ ಅಂಟ್ಕೊಂಡಿದೆ ಅದನ್ನು ಸಹ ಪಾತ್ರೆಗೆ ಹಾಕ್ತೀನಿ. ಸೊ ನೋಡ್ತಿದ್ದೀರಲ್ಲ, ಈಗ ಸೊಪ್ಪು ಸೋರಿ ಇದ್ರ ಜೊತೆಗೆ ಸೊಪ್ಪು ಸೋರಿದೆಯಲ್ಲ, ಸೊ ಈ ಸೋರಿರೋ ಸಪ್ಪೆ ಕಟ್ಟನ್ನು ಸಹ ಸಾಂಬಾರಿಗೆ ಹಾಕಿ ಮಿಕ್ಸ್ ಮಾಡ್ತೀವಿ. ಸೊ ನಮಗೆ ಎಷ್ಟು ಬೇಕು ಸಾಂಬಾರು ಆ ಕನ್ ಕನ್ಸಿಸ್ಟೆನ್ಸಿಗೆ ನಾವು ಸಾಂಬಾರನ್ನ ರೆಡಿ ಮಾಡ್ಕೋಬೇಕು. ಸೊ ರೆಡಿ ಮಾಡಾದಮೇಲೆ ಈ ಸಾಂಬಾರು ಚೆನ್ನಾಗಿ ಬೇಯಬೇಕು. ಈಗ ನೋಡ್ತಾ ಇದ್ದೀರಾ ನೀವು, ಸಾಂಬಾರು ರೆಡಿ ಆಗ್ತಾ ಇದೆ. ನೆಕ್ಸ್ಟು ನಾನಿಲ್ಲಿ ಸೊಪ್ಪಿನ ಪಲ್ಯ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿನಿ. ಸೊಪ್ಪಿನ ಪಲ್ಯ ಮಾಡಲಿಕ್ಕೆ ಎರಡು ಮೆಣಸಿನ್ಕಾಯಿ, ಮೀಡಿಯಮ್ ಸೈಜ್ ಎರಡು ಈರುಳ್ಳಿ ಮತ್ತು ಅರ್ಧ ತೆಂಗಿನಕಾಯಿ ತೊಗೊಂಡಿದ್ದೀನಿ. ಸೊ ಇಲ್ಲಿ ಫಸ್ಟು ಪಾತ್ರೆನ ಕಾಯೋಕ್ಕಿಟ್ಟು ಅದಕ್ಕೆ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಹೆಚ್ಚಿಟ್ಕೊಂಡಿರೋ ಹಸಿಮೆಣ್ಸಿನ್ಕಾಯಿ ಹಾಕಿ ಎಣ್ಣೆಲೆ ಸ್ವಲ್ಪ ಬಾಡಿಸ್ಕೊತೀನಿ. ಅದಾದಮೇಲೆ ಈರುಳ್ಳಿ ಮೀಡಿಯಮ್ ಸೈಜ್ ಎರಡು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಲ್ಲ ಅದನ್ನು ಹಾಕಿ ಬಾಡಿಸ್ತಾ ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಕೊತೀನಿ. ಯಾಕಂದರೆ ಸಾಲ್ಟ್ ಹಾಕೋದ್ರಿಂದ ಈರುಳ್ಳಿ ಬೇಗ ಮೆತ್ತಗಾಗುತ್ತೆ. ಸೊ ಸಾಲ್ಟ್ ಹಾಕಿ ಚೆನ್ನಾಗಿ ಈರುಳ್ಳಿ ಫ್ರೈ ಆದಮೇಲೆ ನಾನು ಏನಿಲ್ಲಿ ತುರಿದು ಇಟ್ಕೊಂಡಿದ್ದೀನಿ ಕಾಯಿ, ತೆಂಗಿನಕಾಯಿ ತುರಿ, ಅದನ್ನು ಸಹ ಹಾಕಿ ಎಣ್ಣೆಲೆ ಫ್ರೈ ಮಾಡ್ಕೊತೀನಿ. ಸೊ ಎಣ್ಣೆಲಿ ಹಾಕಿ ತೆಂಗಿನಕಾಯಿನ ಫ್ರೈ ಮಾಡೋದ್ರಿಂದ ಬೇಗ ಅಳ್ಸೋದಿಲ್ಲ. ಸೊ ಹಾಗಾಗಿ ಫ್ರೈ ಮಾಡಿಕೊಂಡು ಏನು ಸೊಪ್ಪನ್ನ ಸೋರಿಕ್ಕಿದೆ ಆ ಸೊಪ್ಪನ್ನು ಸಹ ನಾನಿಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಇದನ್ನು ಸ್ವಲ್ಪ ಫ್ರೈ ಆಗಿ ನೀ ಸೊಪ್ಪಲ್ಲಿ ನೀರು ಏನಿದೆ ಇದು ಸಹ ಹಿಂಗಬೇಕು. ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಫ್ರೈ ಮಾಡಬೇಕು. ಇಲ್ಲಾಂದರೆ ಸೊಪ್ಪು ಬೇಗ ಅಳ್ಸೋಗೋ ಅಳ್ಸೋಗುತ್ತೆ. ಸೊ ಹಾಗಾಗಿ ಫ್ರೈ ಆದಮೇಲೆ ಈಗ ಬಿಸಿ ಬಿಸಿಯಾದ ಉಪ್ಸಾರು, ಸೊ ಉಪ್ಸಾರು ಖಾರ ಹಾಗೆ ಸೊಪ್ಪಿನ ಪಲ್ಯ ರೆಡಿ. ಯಾರಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೇಗಿತ್ತು ಅಂತ ತಿಳಿಸಿ. ಮುಂದಕ್ಕೂ ಸಪೋರ್ಟ್ ಮಾಡಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ.